ಪ್ರಿಯ ಸ್ನೇಹಿತರೆ, ತುಂಬ ಇಂಟ್ರೆಸ್ಟಿಂಗ್ ಆದಂತಹ ಒಂದು ವಿಷಯವನ್ನ, ಒಂದು ಮರ್ಡರ್ ಮಿಸ್ಟ್ರಿಯನ್ನು ತಂದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Please accept it. ಖುಷಿ ಖುಷಿಯಾಗಿ ರೀಲ್ ಮಾಡಿಕೊಂಡಿದ್ದ ಮೇಲ್ಕೋಟೆ ಟೀಚರ್ deepika ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದ deepika ಮೇಡಮ್ ಕೊಲೆ ಪ್ರಕರಣ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದ್ದು, ಪೊಲೀಸರು ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸುತ್ತಿದ್ದಾರೆ. ಮೇಲುಕೋಟೆ ಖಾಸಗಿ ಶಾಲಾ ಶಿಕ್ಷಕಿ deepika ಕೊಲೆ ಕೇಸ್ ತನಿಖೆ ಚುರುಕುಗೊಂಡಿದೆ. ಕೊಲೆಗಾರರ ಪತ್ತೆಗೆ ಎರಡು ವಿಶೇಷ ತಂಡ ರಚನೆ ಮಾಡಿರುವ ಪೊಲೀಸರು ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಪೊಲೀಸರ ಹದ್ದಿನ ಕಣ್ಣಿಟ್ಟಿದ್ದಾರೆ. ಪ್ರಮುಖವಾಗಿ ಮೇಲ್ಕೋಟೆ ಬೆಟ್ಟದ ತಪ್ಪಲಿನಲ್ಲಿ ರೀಲ್ಸ್ ಟೀಚರ್ ಶವ ಪತ್ತೆಯಾಗಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಕೊನೆ ಕಾಲ್ ಮಾಡಿ ನಾಪತ್ತೆಯಾಗಿರುವ ನಿತೀಶ್ಗೂ ದೀಪಿಕಾಗೂ ಸಂಬಂಧ ಏನು ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಪರಾರಿಯಾಗಿರುವ ನಿತೀಶ್ ಒಬ್ಬನೇ deepika ಕೊಲೆಗೈದು ಹೂತು ಹಾಕಲು ಸಾಧ್ಯವಾ ಅನ್ನೋದು ಪೊಲೀಸರನ್ನು ಕಾಡುತ್ತಾ ಇದ್ದು, deepika ಕುಟುಂಬಸ್ಥರ ವಿಚಾರಣೆ ನಡೆಸೋದಕ್ಕೂ ಪೊಲೀಸರು ತಯಾರಿ ನಡೆಸುತ್ತಿದ್ದಾರೆ. ಮೇಲುಕೋಟೆ ಬೆಟ್ಟದ ತಪ್ಪಲಿನಲ್ಲಿ ಶಿಕ್ಷಕಿ deepika ಶವ ಪತ್ತೆಯಾದ ಮೇಲೆ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. deepika ಕೊಲೆ ಬಳಿಕ ತುಂಬಾ ಸಲುಗೆಯಿಂದ ಇದ್ದ ನಿತೀಶ್ ಪರಾರಿಯಾಗಿರೋದು ಯಾಕೆ? ದೀಪಿಕಾಳನ್ನು ನಿತೀಶ್ ಕೊಲೆ ಮಾಡಿದ್ರೆ ಒಬ್ಬನೇ ಹೂತಾಕೋದಕ್ಕೆ ಸಾಧ್ಯನಾ? ನಾಪತ್ತೆಯಾದ ನಿತೀಶ್ಗೂ ದೀಪಿಕಾಗೂ ಇದ್ದ ಸಂಬಂಧ ಏನು? ಇಬ್ಬರ ನಡುವಿನ ಬಾಂಧವ್ಯ ತಿಳಿಯಲು ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಮುಖ್ಯವಾದ ಪ್ರಶ್ನೆ ಎಂದು mandya ಪೊಲೀಸರನ್ನ ಕಾಡ್ತಾ ಇದೆ. ಮಗಳು ನಾಪತ್ತೆಯಾಗಿದ್ದಾಳೆ ಎಂದು ದೂರು ಕೊಡೋದಕ್ಕೆ ಕುಟುಂಬಸ್ಥರು ಪೊಲೀಸರಿಗೂ ಮುನ್ನವೇ ಶವ ಪತ್ತೆ ಹಚ್ಚಿದ್ದಾರೆ. ಹೀಗಾಗಿ deepika ಕುಟುಂಬಸ್ಥರನ್ನು ವಿಚಾರಣೆ ನಡೆಸಲು ಪೊಲೀಸರು ಪ್ಲಾನ್ ಮಾಡಿದ್ದಾರೆ. deepika ಕೊಲೆ ಕೇಸ್ಗೆ ಎಸ್ ಪಿ ಎನ್ ಯತೀಶ್ ನೇತೃತ್ವದಲ್ಲಿ ಎರಡು ವಿಶೇಷ ತಂಡ ರಚನೆ ಮಾಡಲಾಗಿದ್ದು, ಹಲವು ಆಯಾಮಗಳಲ್ಲಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.